ನಾನು ಮುಖ್ಯಮಂತ್ರಿಗಳಿಗೆ ಒಂದು ಪ್ರಶ್ನೆ ಕೇಳಿಕ್ ಬಯಸ್ತೇನೆ ಮುಖ್ಯಮಂತ್ರಿಗಳೇ ಇತ್ತೀಚೆಗೆ ತಾವೊಂದು ಸಭೆಯಲ್ಲಿ ಇಸ್ಲಾಂ ಅಂದ್ರೆ ಶಾಂತಿ ಅಂತ ಹೇಳಿದ್ರಿ ಡಾಕ್ಟರ್ ಅಹಮದ್ ಮಯೂದ್ ಮಯುದ್ದೀನ್ ಸೈಯದ್ ಡಾಕ್ಟರ್ ಪ್ರಾಣ ಉಳಿಸುವ ಡಾಕ್ಟರ್ ಅಲ್ಲ ಸಾಮೂಹಿಕ ನರಮೇಧದ ತಯಾರಿ ಮಾಡ್ತಿದ್ದಂತ ಭಯೋತ್ಪಾದಕ ಮಯುದ್ದೀನ್ ಸೈಯದ್ ಯಾವ ಶಾಂತಿ ಧರ್ಮಕ್ಕೆ ಸೇರಿದವನು ಇನ್ನೊಬ್ಬ ಸೈಯದ್ ಮೊಹಮ್ಮದ್ ಸುಹೇಲ್ ಮತ್ತು ಆಜಾದ್ ಯಾವ ಶಾಂತಿ ಧರ್ಮಕ್ಕೆ ಸೇರಿದವನು ಆರ್ ಡಿ ಎಕ್ಸ್ ಎಲ್ಲ ಪತ್ತೆ ಆಯ್ತಲ್ಲ ದೇಶದ ಉದ್ದಗ್ಲಕ್ಕೆ ಯಾವ ಶಾಂತಿದೂತರು ಕಳಿಸ್ಕೊಟ್ಟಿದ್ದು ಯಾವ ಶಾಂತಿ ಧರ್ಮಕ್ಕೆ ಸೇರಿದವರು ಸ್ವಲ್ಪ ತಮ್ಮ ಹತ್ರ ಇಂಟೆಲಿಜೆನ್ಸ್ ಇದೆ ತಮಗೂ ಇಂಟೆಲಿಜೆನ್ಸ್ ರಿಪೋರ್ಟ್ ಸಿಗುತ್ತೆ ತರ್ಸ್ಕೊಳ್ಳಿ ಮತ್ತೆ ಇನ್ನೊಬ್ಬ ಜೈಲಿನಲ್ಲಿ ನೀವು ಮೊಬೈಲ್ ಕೊಟ್ಟಿದ್ದೀರಲ್ಲ ಅವನು ಯಾವ ಶಾಂತಿದೂತ ಶಾಂತಿದೂತ ಅಂತ ಅವನ ಕೈಗೆ ಮೊಬೈಲ್ ಕೊಟ್ಟಿದ್ದೀರಾ ಅಂದ್ರೆ ದೇಶದ ಉದ್ದಗಲಕ್ಕೆ ಬಾಂಬ್ ಸ್ಫೋಟ ನಡೆಸೋದಕ್ಕೆ ನೆರವಾಗಲಿ ಅಂತ ಕರ್ನಾಟಕ ಜೈಲಲ್ಲಿ ಅವನಿಗೆ ಮೊಬೈಲ್ ಕೊಟ್ಟಿದ್ದೀರ ನೀವು ಇವು ಇವುಗಳಿಗೆಲ್ಲ ಮೊಬೈಲ್ನ ನಿಮ್ಮ ಜೈಲೊಳಗೆ ಪರಪನಾಗರ ಆರ್ದಲ್ಲಿ ಕೊಟ್ಟಿದ್ರಲ್ಲ ಏನು ಯಾರ ಹತ್ರ ಮಾತಾಡ ಕೊಟ್ಟಿದ್ರಿ ಶಾಂತಿ ದೂತ್ರ ಕೊಟ್ಟಿದ್ರ ಅಥವಾ ಬಾಂಬ್ ಬ್ಲಾಸ್ಟ್ ಮಾಡೋರಿಗೆ ಡೈರೆಕ್ಷನ್ ಕೊಡ್ಲಿ ಅಂತ ಮೊಬೈಲ್ ಕೊಟ್ಟಿದ್ರ ಏನಕ್ಕೆ ಪ್ರಿಯಾಂಕರ್ಗೆ ಭಯೋತ್ಪಾದಕರಿಗೆ ಮೊಬೈಲ್ ಕೊಟ್ಟ ಅಯೋಗ್ಯರಿದಾರಲ್ಲ ಅವ್ರನ್ನ ಇನ್ಕಾಂಪಡೆಂಟ್ ಅಂತ ಹೇಳೋದು ಅವ್ರ್ ಲೀಡ್ ಮಾಡ್ತಿರುವಂತ ಸರ್ಕಾರ ಇದೆಯಲ್ಲ ಅವ್ರಿಗೆ ಇನ್ಕಾಂಪಡೆಂಟ್ ಅಂತ ಹೇಳೋದು ಸರ್ಜಿಕಲ್ ಸ್ಟ್ರೈಕ್ ಮಾಡುವ ಸರ್ಕಾರ ಇನ್ಕಾಂಪಡೆಂಟ್ ಅಲ್ಲ ಆಪರೇಷನ್ ಸಿಂಧೂರ ಮೂಲಕ ಉತ್ತರ ಕೊಡೋದು ಇನ್ಕಾಂಪಿಡೆಂಟ್ ಅಲ್ಲ ಬಿರಿಯಾನಿ ಕೊಡೋದಿದೆಯಲ್ಲ ಯಾಸೀನ್ ಮಲ್ಲಿಕ್ ಜಿ ಅನ್ನೋದಿದೆಯಲ್ಲ ಪಿ ಎಮ್ ಒ ಆಫೀಸಿಗೆ ಕರೆದು ಹೈ ಟಿ ಕೊಟ್ಟು ಆಲಂಗಿಸ್ಕೊಳ್ಳೋದಿದೆಯಲ್ಲ ಅದು ಇನ್ಕಾಂಪೋರ್ಟೆಂಟು ಇನ್ನೂ ಬೇರು ಉಳ್ಕೊಂಡಿದೆ ಭಯೋತ್ಪಾದಕರದ್ದು ಕಾರಣ ಏನು ಅಂದರೆ ಗೊಬ್ಬರ ನೀರು ಹಾಕುವಂಥ ಕಾಂಗ್ರೆಸ್ನಂಥ ಪಾರ್ಟಿ ಬದುಕಿರೋ ಕಾರಣಕ್ಕೆ ಆ ಒಂದು ಮಾನಸಿಕತೆ ಬದುಕಿರೋ ಕಾರಣಕ್ಕೆ ಆ ಮಾನಸಿಕತೆ ಸತ್ತರೆ ಅವರು ಸಾಯ್ತಾರೆ ಭಯೋತ್ಪಾದಕರಲ್ಲೂ ರಾಜಕಾರಣದ ಲಾಭ ನಷ್ಟ ಲೆಕ್ಕಾಚಾರ ಹಾಕುವಂಥ ಮಾನಸಿಕತೆ ನಿಮ್ಮ ಪಾರ್ಟಿ ಒಳಗೆ ಬದುಕಿರೋ ಕಾರಣಕ್ಕೆ ಇಂಥವು ನಡೀತವೆ ಪೊಲೀಸ್ ಸ್ಟೇಷನ್ ಮೇಲೆ ಬೆಂಕಿ ಹಾಕ್ದವ್ರಿಗೆ ಕೇಸ್ ವಾಪಾಸ್ ತಗೊಂಡ್ರಲ್ಲ ಅವರೇ ನಾಳೆ ಬಾಂಬ್ ಹಾಕಕ್ಕೆ ಬಂದವರು ಕುಕ್ಕರ್ ಬಾಂಬ್ ಇಷ್ಟ ಅವ್ರನ್ನ ಬ್ರದರ್ಸ್ ಅಂತ ಕರೆದರಲ್ಲ ಅವರೇ ಆರ್ ಡಿ ಎಕ್ಸ್ ಬಾಂಬನ್ನು ತಯಾರು ಮಾಡೋರು ಅವರಿಗೆ ಗೊಬ್ಬರ ನೀರು ಹಾಕುವಂಥ ರಾಜಕೀಯ ವ್ಯವಸ್ಥೆ ಎಲ್ಲಿವರೆಗೂ ಬದುಕಿರುತ್ತೋ ಅಲ್ಲಿವರೆಗೂ ಬದು ಭಯೋತ್ಪಾದಕರು ಬದುಕಿರ್ತಾರೆ ಆದರೆ ಭಾರತೀಯ ಜನತಾ ಪಾರ್ಟಿ ಅವ್ರಿಗೆ ಗೊಬ್ಬರ ನೀರು ಹಾಕೋಲ್ಲ ಅವ್ರನ್ನ ಬೇರೆ ಸಹಿತ ಕಿತ್ತಾಕೋ ಕೆಲಸವನ್ನು ಮಾಡಿದೆ ಮಾಡ್ತೀವಿ